ಮಲೇರಿಯಾ ಮುಕ್ತ ವಾತಾವರಣ ನಿರ್ಮಾಣ ಮಾಡುವಲ್ಲಿ ಪ್ರತಿಯೊಬ್ಬರ ಪಾತ್ರ ಮುಖ್ಯ. ಡಿಎಚ್ಒ. ವಿಶ್ವ ಮಲೇರಿಯಾ ದಿನಾಚರಣೆ ಜಾಗೃತಿ ಜಾಥಾ. ಮಲೇರಿಯಾ ಮುಕ್ತ ವಾತಾವರಣ ನಿರ್ಮಾಣ ಮಾಡುವಲ್ಲಿ ಪ್ರತಿಯೊಬ್ಬರ ಪಾತ್ರ ಮುಖ್ಯವಾಗಿದೆ. ಸ್ವಚ್ಛತೆಗೆ ಮೊದಲ ಆದ್ಯತೆ ನೀಡಿದರೆ ರೋಗ ರುಜಿನಗಳು ತಾವಾಗಿಯೇ ದೂರವಾಗುತ್ತವೆ ಎಂದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಚಿದಂಬರ ಹೇಳಿದರು. ನಗರದಲ್ಲಿ ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ವಿಶ್ವ ಮಲೇರಿಯಾ ದಿನಾಚರಣೆ ಅಂಗವಾಗಿ ಆಯೋಜಿಸಿದ್ದ ಜಾಗೃತಿ ಜಾಥಾಕ್ಕೆ ಅವರು ಚಾಲನೆ ನೀಡಿ ಮಾತನಾಡಿದರು. ಸುಮಾರು ವರ್ಷಗಳ ಹಿಂದೆ ಮಲೇರಿಯಾ ಎಂದರೆ ತುಂಬಾ ಭಯದ ವಾತಾವರಣವಿತ್ತು. ಇತ್ತೀಚಿನ ದಿನಗಳಲ್ಲಿ ಮಲೇರಿಯಾ ಜ್ವರಕ್ಕೆ ಚುಚ್ಚುಮದ್ದು ಹಾಗೂ ಚಿಕಿತ್ಸೆ ಲಭ್ಯವಿದೆ. ಮಲೇರಿಯಾ ತಡೆಯುವ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆ ಮಹತ್ವದ ಹೆಜ್ಜೆಗಳನ್ನು ಇಡುತ್ತಿದೆ. ಆದ್ದರಿಂದ ಮಲೇರಿಯಾ ಸೋಂಕು ಕಡಿಮೆಯಾಗುತ್ತಿದೆ ಬಂದಿದೆ ಎಂದು ಹೇಳಿದರು. ನಗರದ ಚಾಮರಾಜೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಚಾಲನೆಗೊಂಡ ಜಾಥಾವು ಭುವನೇಶ್ವರಿ ವೃತ್ತ, ಬಿ ರಾಚಯ್ಯ ಜೋಡಿ ರಸ್ತೆ ಮೂಲಕ ಜಿಲ್ಲಾಡಳಿತದವರೆಗೂ ಸಾಗಿ ಮುಕ್ತಾಯಗೊಂಡಿತು. ಜಾಥಾದಲ್ಲಿ ನಗರದ ಜೆಎಸ್ಎಸ್ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು, ಶಿಕ್ಷಕರು, ಸರ್ಕಾರಿ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು, ಶಿಕ್ಷಕರು ಭಾಗವಹಿಸಿ ಮಲೇರಿಯಾ ಮುಕ್ತ ಜಿಲ್ಲೆಗಾಗಿ ಭಿತ್ತಿಪತ್ರಗಳನ್ನು ಹಿಡಿದು ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಿದರು. ಜಿಲ್ಲಾ ಮಲೇರಿಯಾ ನಿರ್ಮೂಲನಾಧಿಕಾರಿ ಡಾಕ್ಟರ್ ರಾಜೇಶ್ ಕುಮಾರ್, ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಶ್ರೀನಿವಾಸ್, ಆರೋಗ್ಯ ನಿರೀಕ್ಷಣಾಧಿಕಾರಿ ನಾರಾಯಣ ಸ್ವಾಮಿ, ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ಭಾಸ್ಕರ್, ಹಿರಿಯ ಪ್ರಯೋಗ ಶಾಲೆ ತಂತ್ರಾಧಿಕಾರಿ ದ್ವಾರಕೇಶ್ ಕೆವಿ, ಆರೋಗ್ಯ ಶಿಕ್ಷಣಾಧಿಕಾರಿ ದೊರೆಸ್ವಾಮಿ, ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಇತರರು ಭಾಗವಹಿಸಿದರು. Amma Nanjunda Nayak, N K S T V four news, Chamarajanagar.
ಅಂದ್ರೆ ಲಿವರ್ ಅಲ್ಲಿ ಅದ್ಯಾವ ಎಷ್ಟು ಡೆವಲಪ್ ಆಗುತ್ತೆ, ಹತ್ತತ್ರ ಒಂದು ಲಿವರ್ ಸೆಲ್ ಒಳಗಡೆ ಒಂದು ಪ್ಯಾರಾಸೈಟ್ ಹೋದಂತದ್ದು ಹತ್ತು ಸಾವಿರ ಮಲ್ಟಿಪ್ಲೈ ಆಗುತ್ತೆ. ಆ ಹತ್ತು ಸಾವಿರ ಲಿವರ್ ಸೆಲ್ ನ ಹೊಡ್ಕೊಂಡು ಹೊರಗ್ ಬಂದಂತದ್ದು ನಮ್ಮ ಆರ್ ಬಿ ಸಿ ಹೋಗುತ್ತೆ. ಬ್ಲಡ್ ಹೋಗಿ ಬ್ಲಡ್ ಆರ್ ಬಿ ಸಿ ಹೋಗುತ್ತೆ. ಆರ್ ಬಿ ಸಿ ನಮ್ಗೆ ಐದು ಮಿಲಿಯನ್ ಅಷ್ಟು ಆರ್ ಬಿ ಸಿಗಳು ಇರ್ತವೆ. ಸೊ ಆ ಆರ್ ಬಿ ಸಿನ ಇವು ಹತ್ತು ಸಾವಿರ ಒಂದೊಂದು ಬಂದು ಒಂದೇ ಸ್ವಲ್ಪ ಒಂದೇ ಇದ್ರದ್ದು ಮಾತಾಡಿದ್ರೆ ಅಟ್ ಎ ಟೈಮ್ ಮಿನಿಮಮ್ ಹತ್ತು ಸಾವಿರ ಆರ್ ಬಿ ಸಿ ಒಳಕ್ ಹೋಗುತ್ತೆ. ಆ ಆರ್ ಬಿ ಸಿ ಒಂದು ಬ್ಯಾಚ್ ಅದ್ರೊಳಗಡೆ ಒಂದೊಂದ್ರಲ್ಲಿ ಹತ್ತು ಹದಿನೈದು ಪ್ರೊಡಕ್ಷನ್ ಆಗುತ್ತೆ. ಅವು ಹೊಡ್ಕೊಂಡು ಬರುತ್ತೆ ಆರ್ ಬಿ ಸಿನ ಡಿಸ್ಟ್ರಾಯ್. ಆ ಹತ್ತು ಇಂಟು ಪುನಃ ಅದೇ ಇವೆಲ್ಲ ಎಕ್ಸ್ಪೋನೆನ್ಷಿಯಲ್ ಮಲ್ಟಿಪ್ಲಿಕೇಶನ್ ಆಗುವಂಥದ್ದು. ಆ ರೀತಿ ನಾವು ನೋಡ್ತು ಅಂತಂದ್ರೆ ಹತ್ತತ್ರ ಮೂರು ನಾಲ್ಕು ಸೈಕಲ್, ಎವ್ರಿ ಫಾರ್ಟಿ ಏಟ್ ಅವರ್ಸ್ ಒಂದೊಂದು ಸೈಕಲ್ ಒಂದು ದೇಹದೊಳಗಡೆ ಆಗುವಂಥದ್ದು. ಅವು ಹೊಡ್ಕೊಂಡು ಆ ಥರ ನಲವತ್ತೆಂಟು ಗಂಟೆಗೆ ಒಂದೊಂದು ಬ್ಯಾಚ್ ಆರ್ ಬಿ ಸಿನ ಹೊಡಿತಾ ಬಂತು ಅಂತ ಅಂದ್ರೆ ನಮ್ಗೆ ಹತ್ತು ಹದಿನೈದು ದಿನಗಳಲ್ಲಿ ನಮ್ಮ ಹತ್ರ ಇರುವಂತ ಆರ್ ಬಿ ಸಿಗಳೆಲ್ಲ ಐದು ಆರು ಸೈಕಲ್ ಹೊಡಿತು ಅಂತ ಅಂದ್ರೆ ನಮ್ಮ ಆರ್ ಬಿ ಸಿಗಳೆಲ್ಲ ಹೊರಟೋಗುತ್ತೆ. ಆರ್ ಬಿ ಸಿ ಯಾಕೆ ಬೇಕು ನಮ್ಗೆ? ಹೋಗ್ಲಿ ಬಿಡಿ ಅನ್ನೋಕ್ಕಾಗುತ್ತಾ? ಇಲ್ಲ ಅಲ್ಲ. ಹಾ, ನಾವು ಬದುಕಿರೋದೇ ಅದ್ರ ಮೇಲೆ. ಅದೇ ತಾನೇ ನಮ್ಮೆಲ್ಲ ಕಡೆಗೆ ಆಕ್ಸಿಜನ್, ನ್ಯೂಟ್ರಿಷನ್ ಸಪ್ಲೈ ಮಾಡೋಂಥದ್ದು, ಅದೆಲ್ಲ ತಗೊಂಡು ಇಟ್ಕೊಂಡು ತಗೊಂಡು ಕೊಡೋಂಥದ್ದು. ಆ ಕೆಲಸನೇ ಇಲ್ಲ ಅಂತ ಅಂದಾಗ ಅನಿಮಿಯಾ ಅನ್ನೋಂಥದ್ದನ್ನ ಕೇಳ್ತೀವಲ್ವ? ಅದಕ್ಕೆ ಅನ್ನೋದು ಫಸ್ಟ್ ಎಲ್ಲ ತಿಂಡಿ ತಿನ್ನಿದ್ದೀರ ಅಂತ. ಹ್ಮ್ ಎಲ್ಲಿ ನೋಡಿದ್ರು ಸಾಕಷ್ಟು ಅನಿಮಿಯಾ ಅಂತಾರೆ. ಮಲೇರಿಯಾ ಬಂದು ಅನಿಮಿಯಾ ಆಗಿಲ್ಲ, ತಿಂದೆ ಅನಿಮಿಯಾ ಆಗಿರೋದು ನೀವು.
ಮಲೇರಿಯಾದಲ್ಲಿ ಈ ರೀತಿ ಆಯ್ತು ಅಂದಾಗ ಪ್ಲಾಸ್ಮೋಡಿಯಂ ವೈವಾಕ್ಸ್ ಅಲ್ಲಿ ಈ ರೀತಿ ಅನಿಮಿಯಾ ಮಾಡ್ಕೊಂಡು ಹೋಗುತ್ತೆ. ಎಲ್ಲಿವರೆಗೆ? ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು, ಆರು ತಿಂಗಳು ಫಸ್ಟ್ ವಿತರಣೆ ಆಗ್ತೀವಿ, ಬೇರೆ ಬೇರೆ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ, ಸಾವಾಗ್ಬಿಡುತ್ತೆ. ಇನ್ನು ಪ್ಲಾಸ್ಮೋಡಿಯಂ ಫಾಲ್ಸಿಫಾರಮ್ ಆಯ್ತು ಅಂತಂದ್ರೆ ಅದು ಇಷ್ಟು ದಿನ ನಮ್ಗೆ ಬಿಡೋದೇ ಇಲ್ಲ. ಒಂದು ವಾರ ಹತ್ತು ದಿನಗಳ ಒಳಗಡೆನೆ ನಮ್ಮ ಆರ್ ಬಿ ಸಿಗಳನ್ನೆಲ್ಲ ಕ್ಲಾಟ್ ತರ ಅಂಟಂಟು ಮಾಡಿ, ಕ್ಲಾಟ್ ತರ ಮಾಡಿ ಮುಂದಕ್ಕೆ ರಕ್ತ ಹೋಗ್ದಂಗ್ ಮಾಡಿ ಬ್ರೈನ್ ಬ್ರೈನ್ ಮಲೇರಿಯಾದ ಮೇನ್ ಅದ್ರದ್ದು ಎಫೆಕ್ಟ್ ಏನಂತ ಅಂದ್ರೆ ಬ್ರೈನ್ ಫೀವರ್ ಅಂತ ಹೇಳ್ತೀವಿ. ಕಿಡ್ನಿ ಡ್ಯಾಮೇಜ್ ಮಾಡ್ತು ಅಂದ್ರೆ ಬ್ಲ್ಯಾಕ್ ವಾಟರ್ ಫೀವರ್ ಅಂತ ಹೇಳ್ತೀವಿ. ಸ್ಪ್ಲೀನ್ ಡ್ಯಾಮೇಜ್ ಆಗುತ್ತೆ, ಹಾರ್ಟ್ ಕ್ಲಾಟ್ ಆಯ್ತು ಅಂತ ಅಂದ್ರೆ ಮುಂದಕ್ಕೆ ರಕ್ತ ಹೋಗಲ್ಲ, ಹಾರ್ಟ್ ಅಟ್ಯಾಕ್ ಆಗುತ್ತೆ. ಸೊ ಬೇಗ ಸಾವು ಮಾಡ್ಬಿಡುತ್ತೆ ಸೆರಿಬ್ರಲ್ ಮಲೇರಿಯಾ, ಬೇಗ ಸಾವು, ಒಂದು ವಾರ ಹತ್ತು ದಿನಕ್ಕೆಲ್ಲ ಸಾವಾಗ್ಬಿಡುತ್ತೆ. ಸೊ ಅದು ಅಷ್ಟು ಸಿವಿಯರ್ ಇದೆ. ಹಿಂದಿನ ದಿನಗಳಲ್ಲಿ ಇದು ಎಷ್ಟಾಗ್ತಿತ್ತು ಏನು ಅನ್ನೋದು ಲೆಕ್ಕನೇ ಇಲ್ಲ, ಊರುಗಳೇ ಇಲ್ದಂಗೆ ಆಗ್ತಿತ್ತು. ಇತ್ತೀಚೆಗೆ ಅದನ್ನ ಕಂಡು ಆಗ ಔಷಧಿನೂ ಇರ್ಲಿಲ್ಲ, ಹೇಗ್ ಬರುತ್ತೆ ಅನ್ನೋದು ಗೊತ್ತಿರ್ಲಿಲ್ಲ. ಬರೀ ಇದು ಕೆಟ್ಟ ಗಾಳಿಯಿಂದ ಬರುತ್ತೆ, ಕೆಟ್ಟ ಗಾಳಿಯಿಂದ ಬರುತ್ತೆ, ಮ್ಯಾಲೇರ್ ಮಲೇರಿಯಾನ ಮ್ಯಾಲೇರ್ ಅನ್ನುವಂಥದ್ದು ಒಂದು ಪದನೇ ಅದು, ಕೆಟ್ಟ ಗಾಳಿ ಅಂತ. ಅದು ಯಾವ್ದ್ರಿಂದ ಸೊಳ್ಳೆಯಿಂದ ಬರುತ್ತೆ, ಪ್ಯಾರಾಸೈಟಿಂದ ಬರುತ್ತೆ ಅನ್ನೋದು ಗೊತ್ತಿರ್ಲಿಲ್ಲ. ಮಲೇರಿಯಾ ಬಂದು ಬಂದಾಗ ನಾವು ಸಾಮಾನ್ಯವಾಗಿ ಚಳಿ, ಜ್ವರ, ನಡ್ಕ ಬೇರೆ ಅಂತದ್ದು ಸಿಂಪ್ಟಮ್ಸ್. ಬೇವ್ತಾಗ ನಾವು ಯಾವ ರೀತಿ ವಾಸನೆ ಬರುತ್ತೆ ನಮ್ಮ ದೇಹದಿಂದ, ಮಾಮೂಲಿ ಬೇವ್ತಾಗಲೇ ವಾಸನೆ ಬರ್ತೀವಲ್ವಾ? ಸೊ ಈ ಕಾಯಿಲೆಯಿಂದ ಬೇವ್ತಾಗ ಯಾವ ರೀತಿ ವಾಸನೆ ಬರುತ್ತೆ ಅಂದ್ರೆ, ಆ ಇದು ಭತ್ತದ ಹುಲ್ಲು, ನೆಲ್ಲು ಅಂತ ಹೇಳ್ತೀವಲ್ಲ, ಅದು ಮಳೆ ಎಲ್ಲ ಬಿದ್ದಾಗ ಕೆಳಗೆ ನಿಂತು ಅದು ಕೊಳ್ತೋದಾಗ ಹತ್ರ ಹೋದ್ರೆ ವಾಸನೆ ಗೊತ್ತಾಗುತ್ತಲ್ಲ, ಸೇಮ್ ವಾಸನೆ ನಮ್ಮ ದೇಹದಿಂದ ಬರುತ್ತೆ. ಕಾಯಿಲೆ ಹೇಗ್ ಬರುತ್ತೆ ಗೊತ್ತಿಲ್ಲ. ಈಗ ನನ್ಗೆ ಆ ರೀತಿ ವಾಸನೆ ಇತ್ತು ಅಂದ್ರೆ ನಾಳೆ ಇವ್ರಿಗೆ ಬಂತು ಅಂತ ಅಂದ್ರೆ ಇವ್ರಿಗೂ ಆ ರೀತಿ ವಾಸನೆ ಬಂದಾಗ ವಾಸನೆಯಿಂದ ಇವ್ರಿಗೂ ವಾಸನೆ ಬಂತು, ಮ್ಯಾಲೇರ್ ಮ್ಯಾಲೇರ್ ಅನ್ನೋದು ಪದ ಬಂದಿದೆ. ಸೊ ಇವತ್ತಿಗೂ ಮಲೇರಿಯಾ ಪದ ಹಾಗೆ ಇಟ್ಕೊಂಡಿದ್ದಾರೆ. ಬಟ್ ಇವತ್ತು ಗೊತ್ತು ಯಾವ್ದ್ರಿಂದ ಬರುತ್ತೆ, ಯಾವ್ದ್ರಿಂದ ಹರಡುತ್ತೆ, ಅದಕ್ಕೆ ಏನ್ ಔಷಧಿ ಗೊತ್ತು. ಹಿಂದೆ ಬರೀ ಈಗ ಏನು ಗಿಡಮೂಲಿಕೆಗಳನ್ನ ಕೊಡ್ತಾ ಇರೋದು ಕ್ವಿಂಕ್ಸು ಕ್ವಿಂಡಾಸು ಅನ್ನುವಂಥದ್ದು ಕ್ವಿನೈನ್ ಅಂತ ಕನ್ವರ್ಟ್ ಆಯ್ತು ಪದ ಆ ಮುಂದಕ್ಕೆ. ಅದನ್ನ ಕೊಟ್ಕೊಳ್ತೀವಿ, ಅದು ಎಫೆಕ್ಟಿವ್ ಇದೆ, ಇಲ್ಲ ಅಂತಲ್ಲ. ಅದ್ರಲ್ಲಿ ಬದುಕ್ತಾ ಬದುಕ್ತಿದ್ರು ಇಲ್ಲದೆ ಹೋದವರಿಲ್ಲ. ಈಗೆಲ್ಲ ಡ್ರಗ್ಸ್ ಎಲ್ಲ ಬಂದಿದೆ, ಎಲ್ಲ ತರದಲ್ಲಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಸರ್ ಹೇಳ್ತಿದ್ರು ಆಕ್ಟಿವ್ ಸರ್ವೆಲೆನ್ಸ್ ಅಲ್ಲಿ ಅಂತ ಇದ್ರು. ಈಗ ನಾವೇನ್ ಮಾಡ್ಬೇಕು, ಎರಡು ಕೆಲಸಗಳು ಎಲ್ಲ ಮಾಡಿದ್ದಾರೆ ಕಾಲದಿಂದ. ಕಾಲದಿಂದ ಅವರೆಲ್ಲ ಮಾಡಿರೋದಕ್ಕೆ ಇವತ್ತು ನಾವು ಮಲೇರಿಯಾನ ಮರೆಯ ದಿನಗಳಿಗೆ ಬಂದಿದ್ದೀವಿ. ಇವತ್ತು ಕಾಯಿಲೆ ಮಲೇರಿಯಾ ನಮ್ಮಲ್ಲಿ ಎಲ್ಲೂ ಕಂಡು ಬರ್ತಾ ಇಲ್ಲ. ಕಾರಣ ಅವತ್ತು ಹಿಂದಿನವರು ಎಲ್ಲರೂ ಹಾಕಿರುವಂತ ಎಫರ್ಟ್. ಅವತ್ತೆಲ್ಲ ಯಾರು ನಮ್ಮ ಹೆಲ್ತ್ ಅಸಿಸ್ಟೆಂಟ್ಸ್ಗಳು ಅವರೆಲ್ಲ ಏನ್ ಮಾಡ್ತಾ ಇದ್ರು, ಸೈಕಲ್ ಅಲ್ಲಿ ಡಿ ಡಿ ಟಿ ಹೊಡಿತಾ ಇದ್ರು, ಸೈಕಲ್ ಡಿ ಡಿ ಟಿ ತುಂಬಿಕೊಂಡು ಆ ಮಧ್ಯದಲ್ಲಿ ಮೂಟೆನ ಹಿಂದೆ ಏನು ಅದನ್ನ ಪಂಪ್ನ ಸ್ಪ್ರೇ ಮಾಡಕ್ಕೆ ಪಂಪ್ ಇಟ್ಕೊಂಡು ಬಕೆಟ್ ಇಟ್ಕೊಂಡು ಊರೂರಿಗೆ ಬರ್ತಾ ಇದ್ದಂಥದ್ದು.